ಓಕೆ ಸ್ನೇಹಿತರೆ, ಊರಿಗೆ ಹೋಗೀನಿ, 4 ದಿನ ಊರಿಗೆ ಹೋಗೀನಿ. 4 ದಿನ ಊರಿಗೆ ಹೋಗಿ ಬಂದ್ರೆ ಇಷ್ಟು ಬಟ್ಟೆ ನೋಡಿರಿ. ಇಲ್ಲಿಂದ ಹಿಡಿದು ಇಷ್ಟು ಕಂಪೌಂಡ್ ಫುಲ್ ಆಗೈತಿ. ಅಲ್ಲಿ ಮ್ಯಾಗಿಂದ ಬಂದ್ರೆ ನೋಡಿರಿ, ಇಷ್ಟು ಎಲ್ಲ ಬಟ್ಟೆ ಫುಲ್ ಆಗೈತಿ. ಇವತ್ತು ಸ್ವಲ್ಪ ಬಿಸಿಲು ಐತಿ ಅಂತ ಹೇಳಿಬಿಟ್ಟು ಇಷ್ಟು ಎಲ್ಲ ಬಟ್ಟೆ ತೊಳೆದು ಹಾಕೀನಿ. ನೋಡಿರಿ ನೀವು ಎಷ್ಟು ತೊಳೆದಿನ ಬಟ್ಟೆ. ಅದ್ರಾಗ ಹೇಳ್ತೀನಿ ಸ್ನೇಹಿತರೆ, ಇದು ಮುಂಗೈ ಕೀಲ ಹೋಗಿಬಿಟ್ಟೈತಿ. ಇದು ಹೊಟ್ಟೆ ವೇಟ್ ಎತ್ತಕ್ಕಾಗ್ತಿಲ್ಲ, ಬಟ್ಟೆ ಹಿಂಡಕ್ಕೆ ಬರ್ತಾಯಿಲ್ಲ. ಅದು ಹಸಿ ಮೈಯಾಗ ಪೆಟ್ಟು ಕುಂತು ಬಿಟ್ಟೈತಿ, ಅದು ಬಿದ್ದು ಬಿಟ್ಟಿನಿ. ಅವಾಗ ಯಾಕ್ರಿ ಹಸಿ ಮೈಯಾಗನು ಬಿದ್ದೀನಿ. ಆಮೇಲೆ ಇವಾಗ ರೀಸೆಂಟಾಗಿ ಒಂದು 4-5 ವರ್ಷದ ಹಿಂದೆ ಬಿದ್ದೀನಿ. ನೀರು ತರಕಂತ ಚಾಮಳದಾಗಿದ್ವಿ, ನೀರು ತರಕಂತ ಹೋಗಿದ್ವಿ. ಹೋಗಿ ಸಿಕ್ಕಾಪಟ್ಟೆ ಇದೇನು ಹಿಂಗೆ ಕಾಂಪೌಂಡ್ ಐತಲ್ಲ, ಈ ಥರ ಕಲ್ಲು ಡೊಣ ಇತ್ತು. ರಾತ್ರಿ ರಾತ್ರಿ ಇಲ್ಲ, ಸಂಜೆನಾಗ 6 ಗಂಟೆ ಸುಮಾರು ಕರೆಂಟ್ ಹೋಗಿತ್ತು. ಮಕ್ಳು ಕರ್ಕೊಂಡು ನೀರಿಗೆ ಹೋಗಿದ್ದೆ. ಹೋಗಿ ಬರೋ ಹೊತ್ನಾಗ ಹಿಂದೆ ಒಂದು ಎತ್ತು ಬಂದು ಹಾಯ್ತು. ಇಲ್ಲಿ ನಿಂತಕ್ಕಿ ಈ ಕಡೆ ಬಿದ್ದೀನಿ, ಅರ್ಥ ಮಾಡ್ಕೊರಿ. ಇಲ್ಲಿಂದ ಈ ಕಡೆ ಬಿದ್ದೀನಿ ನಾನು. ಬಿದ್ದು ಫೋರ್ಸಿಗೆ ಕಾಲರ ಮುರಿಬೇಕು, ಇಲ್ಲ ಬ್ಯಾಕ್ ಬೋನ್ ಮೇನ್ ಬೋನ್ ಕಟ್ಟಾಗಬೇಕು, ಆ ರೀತಿಲಿ ಬಿದ್ದಿದ್ದೆ. ಯಪ್ಪ, ಏನು ಕೇಳ್ತೀನಿ, ನೆನೆಸ್ಕೋಬಾರ್ದು ಅದು. ಆ ಥರ ಬಿದ್ದುಬಿಟ್ಟಿದ್ದೆ. ಅವೆಲ್ಲ ಪೆಟ್ಟು ಹೇಳ್ತಾವ್ರಿ. ಇವಾಗ ಏನರ ಮಾಡ್ತೀನಿ ಅಂದ್ರೆ ಆಗುವಲ್ತು ಮಾಡೋಕೆ, ಅಷ್ಟೊಂದು ತ್ರಾಸಾಗತ್ತೆ ರೀ. ಬಡ್ದಾಡಿ ಮಾಡ್ಬೇಕಂತ ಹೊಕ್ಕೀನಿ, ಮಾಡಕತ್ ಬಳಕ ತ್ರಾಸು ಭಾಳ ಆಗುತ್ತೆ ನೋಡಿರಿ. ಹನಿ ಉದ್ರಕ್ಕಂತಂತೇಳಿ ಅಷ್ಟು ಮ್ಯಾಳೆ ಮ್ಯಾಗಿನ ಬಟ್ಟೆ ಎಲ್ಲ ತೆಗೆದು ತೆಳಗೆ ತೊಗೊಂಬಂತು ಮಗ. ನೋಡಿರಿ ಬಿಸಿಲು ಮತ್ತು ಮ್ಯಾಗ ಮಾಡ ಐತೆ ನೋಡಿರಿ, ಮಾಡ ಬರಾಕತ್ತೈತಿ ನೋಡಿರಿ. ಇಷ್ಟೊಂದು ಬಟ್ಟೆ ತೊಳ್ದಾಕಿನಿ. ಇವಾಗ ಕೈ ಯಾಕೆ ಸುಮ್ ಕುಂತೈತ್ರಿ? ಇವೆಲ್ಲ ಕೀಲ ತಟ ತಟ ತಟ, ಮುಂಗೈ ಕೀಲು ತಟ ತಟ ಅನ್ನಕತ್ಬಿಟ್ಟೈತಿ. ಜಂಡು ಬಾಂಬ್ ಹಚ್ಚಿನಿ, ಹಚ್ಚಿ ಸ್ವಲ್ಪ ಹೊತ್ತು ತಿಕ್ಕೊಂಡಿನಿ, ಸುಮ್ಮನೆ ಮನ್ಕೊಂಡಿದ್ದೀನಿ. ಯಪ್ಪ, ಯಾಕೆ ಕೇಳ್ತೀರಿ ಹೆಣ್ಮಕ್ಳು ದಾಳಿ ಒಡ್ಲಿ, ಹೆಣ್ಮಕ್ಳು ಭಾಳ ಎಷ್ಟು ಮಾಡಿದ್ರು ಮತ್ತೆ ಒಂದು ಮಾತು ಈ ಹೆಣ್ಣಿಗೆ. ಓಕೆ, ಸ್ವಲ್ಪ ಹೊತ್ತು ಮನ್ಕೊತೀನಿ ರೀ, ಇನ್ನೊಂದು ಅರ್ಧ ತಾಸು ಮನ್ಕೊತೀನಿ. ಮನ್ಕೊಂಬಿಟ್ಟು ಎದ್ದು ಏನರ ಏನರ ಮಾಡ್ಬೇಕಲ್ರಿ. ಮತ್ತು ಭಾಂಡೆ ಅದು ಎಲ್ಲ ಇಟ್ಟಿನಲ್ಲೇ. ಇವತ್ತು ರೊಟ್ಟಿ ಮಾಡಿದೆ, ಇವತ್ತೆಲ್ಲ ದಿನ ಮಾಡ್ತೀನಿ ಬಿಡ್ರಿ. ರೊಟ್ಟಿ ಪಲ್ಯ ಅದೆಲ್ಲ ಮಾಡಿಬಿಟ್ಟು ಆಮೇಲೆ ಬಟ್ಟೆ ತೊಳೆದು ಹಾಕಿದೆ. ಸ್ವಲ್ಪ ನೀರು ಕುಡಿದ್ಬಿಟ್ಟು ಒಂದು ಅರ್ಧ ತಾಸು ಮನ್ಕೊಂಡು ಹೇಳ್ತೀನಿ. ನಾಳೆ ಅಮಾವಾಸ್ಯೆ ಐತಿ ಸ್ನೇಹಿತರೆ, ಹೀಗಾಗಿ ಸ್ವಲ್ಪ ಮ್ಯಾಲೆಲ್ಲ ಜಾಡಿ ತೆಗ್ಸಕ್ಕೆ ಹಚ್ಚಿದೆ ಮಗನಿಗೆ. ಸ್ವಲ್ಪ ಸುತ್ತ ಔಟ್ಸೈಡೆಲ್ಲ ಜಾಡಿ ತಗೊಂಬಂದ. ತೊಗೊಂಬಂದದಕ್ಕೆ ಅವನಿಗೆ ಡಸ್ಟ್ ಅಲರ್ಜಿ ಐತ್ರಿ. ಅವನಿಗೆ ಡಸ್ಟ್ ಮೂಗ್ನಾಗ ಹೊಕ್ಕೊಂಡು ಆಮೇಲೆ ಕಣ್ಣಿಗೆ ಏನು ಧೂಳ ಬಡ್ದೈತೆನ, ಕಣ್ಣು ಫುಲ್ಲು ನೀರು ಕಡಿಯಾಕತ್ತೋಟಾವ, ಮೂಗು ಕಟ್ಕೊಂಡ್ಬಿಟ್ಟೈತಿ. ಯಪ್ಪ, ನಾ ಯಾಕಾದರೂ ಹಚ್ಚಿದ್ನಪ್ಪ ಅವನಿಗೆ ಅನ್ನಂಗಾಗೈತಿ. ಈ ಕಡೆ ಹೊಳ್ಳ ನೋಡ್ರಿ, ಕಣ್ಣು ಫುಲ್ಲು ಕೆಂಪಗಾಗ್ಬಿಟ್ಟಾವ. ಏ ಹೊಳ್ಳ ಈ ಕಡೆ. ಏನಾದರೂ ಟಿಪ್ಸ್ ಹೇಳ್ರಿ ಇದಕ್ಕೆ. ಕಣ್ಣು ಫುಲ್ಲು ಕೆಂಪಗಾಗಿಬಿಟ್ಟಾವ, ಕಣ್ಣ ನೀರು ದಳ ದಳ ಇಳ್ಯಾಕತ್ಬಿಟ್ಟಾವ ಹುಡುಗಗೆ. ಏನು ಮಾಡ್ಬೇಕಂತನೂ ಗೊತ್ತಾಗ್ತಿಲ್ಲ. ಮಕ್ಕಳಿಗೆ ಒಂದು ಹೇಳ್ತೀನಿ, ಅದಕ್ಕೆ ಹಿಂದೆ ನಾಲ್ಕು ನಾಲ್ಕು ಸತಿ ನಾನು ಗುಳಾಡ್ಬೇಕಾಗತ್ತೆ. ಏನು ಮಾಡ್ತೀರಿ, ಹಿಂಗೈತಿ.
ಓಕೆ ಸ್ನೇಹಿತರೆ, ಹೂವಾಗ ಹೂರಣ ರುಬ್ಬಾಕತ್ತಿದ್ದೀನಿ ನೋಡಿರಿ. ಕುಕ್ಕರ್ನೊಳಗೆ ಹೂರಣ ಕುದಿಸಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿರಿ, ಈ ಥರ ತೂತಾಗಿರುವಂಥ ಪೊಟ್ಟೆ ಇರ್ತೈತಲ್ಲ, ಇಲ್ಲಿ ನೋಡಿರಿ ಹೂರಣ ಕೆಳಗೆ ಈ ಥರ ಹೂರಣ ಬೀಳ್ತೈತಿ. ಇದ್ರೊಳಗೆ ಇದು ಭಾಳ ಅಂದ್ರೆ ಭಾಳ ಸರಳವಾದ ವಿಧಾನ ನೋಡಿರಿ. ಈ ಥರ ಸ್ಪೂನಲ್ಲಿ ಈ ಥರ ಹಾಕ್ಕೊಂಡ್ಬಿಟ್ಟು ಈ ಥರ ರುಬ್ಬ, ಏನು ರುಬ್ಬೋದು ಕೈಗೆ ಮೈಗೆ ಆಗೋದೇ ಇಲ್ಲ. ಆಮೇಲೆ ಮಿಕ್ಸಿಗೆ ಹಾಕ್ಬೇಕಪ್ಪ, ಹಾಕಿ ಅದನ್ನೆಲ್ಲ ತೊಳಿಬೇಕು ಮಾಡ್ಬೇಕು ಅನ್ನೋದೇ ಇಲ್ಲ ನೋಡಿರಿ. ಈ ಥರ ಮಗಚ್ಬಿಟ್ರೆ ಆಯಿತು, ಹೂರಣ ಕೆಳಗೆ ಇಳಿತೈತಿ. ಈ ಭಾಳ ನೈಸ್ ಅಂದ್ರೆ ಭಾಳ ನೈಸ್ ಆಗತ್ತೆ ರೀ ಹೂರಣ, ಸಾಫ್ಟಾಗಿರುತ್ತೆ, ಸ್ಮೂತಾಗಿರುತ್ತೆ. ಹೀಗೆ ನೋಡಿರಿ, ನಾನು ಇವಾಗ ಇದು ತಂದಾಗಿನಿಂದ ಹೀಗೆ ಮಾಡಾಕತ್ತೀನಿ. ಇದು ಭಾಳ ಈಜಿ ಅನ್ಸೈತೆ ನನಗೆ ಮಿಕ್ಸಿಗೆ ಹಾಕೋದಕ್ಕಿಂತ. ಇದು ಈ ಥರ ಹಿಂಗೆ ಮಾಡೋದ್ರಿಂದ ಭಾಳ ಈಜಿ ಐತೆ ನೋಡಿರಿ. ಹಿಂಗೆ ತಿಕ್ಕದ ಒಟ್ಟು ಅದಕ್ಕೆ ಹಾಕಿ ಹಿಂಗೆ ಭಾಳ ಜಲ್ದಿ ಸಣ್ಣ ಆಗಿಬಿಡುತ್ತೆ, ಜಲ್ದಿ ಇದಾಗುತ್ತೆ. ಏನು ನಾವು ಒಳ್ಳಾಗ ರುಬ್ಬಿದ್ರೆ ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ, ಮಿಕ್ಸಿಗೆ ಹಾಕಿದ್ರೆ ಒಂದು 10 ನಿಮಿಷ ಟೈಮ್ ತೊಗೊಳುತ್ತೆ. ಇದ್ರೊಳಗೆ 5 ನಿಮಿಷದೊಳಗೆ ಮುಗಿದು ಹೋಗ್ಬಿಡುತ್ತೆ ನೋಡಿರಿ. ಯಾಕಂದ್ರೆ ಹೂರಣ ಮೆತ್ತಗೆ ಕುದಿಸ್ಕೊಂಡಿರ್ತೀವಲ್ಲ, ಹಿಂಗಾಗಿಬಿಟ್ಟು ಬ್ಯಾಳಿ ಮೆತ್ತಗೆ ಕುದಿಸ್ಕೊಂಡಿರ್ತೀವಿ. ಹಿಂಗೆ ಬರೀ ಒಂದು ಲೈನ್ ಹಿಂಗೆ ಮಾಡಿದ್ರೆ ಸಾಕು, ಒಳಗೆ ಇಳ್ಕೊಂಬಿಡುತ್ತೆ. ಇದೇ ನೋಡಿರಿ ಟ್ರಿಕ್ ಹೂರಣ ರುಬ್ಬೋದು. ಒಟ್ಟು ಹೂರಣ ರುಬ್ಕೊಂಡು ಬಳಕ ಹೆಂಗೈತೆ ಅಂತ ಸಿಗ್ತೀನಿ. ಓಕೆ ಸ್ನೇಹಿತರೆ, ನೋಡಿರಿ ಹೂರಣ ಹಿಂಗಾಗೈತೆ ನೋಡಿರಿ. ನೋಡಿರಿ ನೋಡಿರಿ ಎಷ್ಟು ಚಂದ ನುಣ್ಣಗಾಗೈತೆ ನೋಡಿರಿ. ಈ ಥರ ಆಗೈತೆ ನೋಡಿರಿ. ಎಷ್ಟು ಜಲ್ದಿ ಚಟ್ಪಟ್ 5 ನಿಮಿಷದಾಗ ಕೆಲಸ ಮುಗಿದೋಗ್ಬಿಡ್ತು. ಇದಷ್ಟು ಒಂದು ಬುಟ್ಟಿಗೆ ತೆಗೆದಿಟ್ಕೊತೀನಿ ಇದೆಲ್ಲ. ಓಕೆ ಸ್ನೇಹಿತರೆ, ಹಪ್ಪಳ ಕರಿತಾ ಇದ್ದೀನಿ ನೋಡಿರಿ. ಇಷ್ಟು ದೊಡ್ಡದಾಯ್ತು ಹಪ್ಪಳ, ಒಂದು ರೊಟ್ಟಿ ಸೈಜ್ ಹಾಕವ್ರಿ ಹಪ್ಪಳ. ಕೈಯಾಗ ಹಿಡಿದ್ರೆ ಮುರಿದು ಬಿಡ್ತಾವೆ ನೋಡಿರಿ. ಚಿಪ್ಸ್ ಕರ್ದಿಟ್ಟಿನಿ, ಬರ್ರಿ ಈಗೊಂದು ಹಾಕೋಣ. ಒಂದೊಂದು ರೊಟ್ಟಿ ರೊಟ್ಟಿ ಆದಂಗೆ ಆಗ್ತಾವೆ ನೋಡ್ರಿ. ಇವು ಕಡಾಯ್ದಾಗ ಕರೆದ್ರೇ ಇಷ್ಟು ದೊಡ್ಡ ಆತಾವು, ಹಂಚಿನ ಕರಿತೀನಿ ಅಂದ್ರೆ ಆಗಲ್ಲ ರೀ ಇಷ್ಟು ದೊಡ್ಡ. ಅಷ್ಟು ಎಲ್ಲ ಎಣ್ಣೆ ಜಾಣಿಸ್ಕೋಬೇಕು ಇವಾಗ.
ಒಂದು ಮೈ ಅಷ್ಟೇ ಕರ್ದ್ರೆ ಸಾಕ್ರಿ ಇವು. ಈಗ ಜಾರಿಸ್ಕೊಂಡ್ಬಿಡೋದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಕೂಡ ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂತಂದ್ರೆ ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ದಿನ ಏನೇನು ಮಾಡಿದ್ದೀನಿ ನೋಡ್ರಿ. ಸಾಂಬಾರು ನೋಡ್ರಿ, ಕಟ್ಟಿನ ಸಾಂಬಾರು ಮಸ್ತ್ ಅಂದ್ರೆ ಮಸ್ತ್ ಆಗೈತಿ, ಘಮ್ಮನ್ ಸ್ಮೆಲ್ ಬರಾಕತ್ತೈತಿ. ಆಮೇಲೆ ಅನ್ನ ಸುಡಾಕತ್ತೈತಿ ಅನ್ನ, ಆಮೇಲೆ ಹೂರಣ, ಆಮೇಲೆ ಕಡಲೆಬೇಳೆ ಉದುರುಬೇಳೆ ಪಲ್ಯ, ಹಿಟ್ಟು ನಾದಿಟ್ಟಿನಿ ಹೋಳಿಗೆ ಮಾಡ್ಬೇಕಂತೇಳಿ. ಕುರುಡಿಗಿ ಹಪ್ಪಳ ಇಲ್ಲಿ ತೆಗೆದಿಟ್ಟಿನಿ ರೀ ಕವರ್ನೊಳಗೆ. ಜಲ್ದಿ ಈಗ ತಂಪು ಇರ್ತೈತಲ್ರಿ, ಮಳೆ ಒಂದು ಆಗಿರ್ತೈತಿ, ಹಿಂಗಾಗಿ ಕವರ್ನಾಗ ಹಾಕಿಟ್ಟಿನಿ. ಬಾಕ್ಸ್ನೊಳಗೆ ಹಾಕ್ಬೇಕಂದ್ರೆ ಚಂತನ ತೆಗೆಯೋದು ಹಾಕೋದು ಮಾಡ್ತಾರೆ ಮಕ್ಳು ಬಾಕ್ಸ್ಗಳು, ಅದಕ್ಕೆ ಕವರ್ನೊಳಗೆ ಕಟ್ಟಿಟ್ಟಿದ್ದೀನಿ. ಈಗ ಸದ್ಯ ಏನಪ್ಪ ಅಂತಂದ್ರೆ ಹೋಳ್ಗೆ ಒಂದು ಮಾಡ್ಬೇಕ್ರಿ. ಇಷ್ಟು ಎಲ್ಲ ಮಾಡೋದ್ರಾಗ ಹೇಳ್ತೀನಿ ಸ್ನೇಹಿತರೆ, ಸ್ವಲ್ಪ ಕಾಲದು ಬ್ಯಾನೆ ಆಕತ್ತು. ಸ್ವಲ್ಪ ಏನ್ರಿ ಅನ್ನ ಸಾಂಬಾರು ಪಲ್ಯ ಬ್ಯಾಳೆ ಕುದಿಸ್ಕೊಳ್ಳೋದು, ಬ್ಯಾಳೆ ರುಬ್ಬೋದು ಎಲ್ಲ ಮಾಡಿ ಈಗ ಸ್ವಲ್ಪ ಹೊತ್ತು ಕುಂದ್ರಬೇಕು ಅನ್ಸಕತ್ತೈತ್ರಿ. ಹಿಂಗಾಗಿ ನೈವೇದ್ಯ ಪೂರ್ತಕ್ಕೆ ಮಾಡೀನಿ ರೀ. ನೈವೇದ್ಯ ಪೂರ್ತಕ್ಕೆ ಮಾಡಿ ಬೆಳಗ್ಗೆ ಮಕ್ಳಿಗೆ ನಾಷ್ಟ ಅದೆಲ್ಲ ಮಾಡಿಕೊಟ್ಟು ಅಡುಗೆ ಚಾಲು ಮಾಡೀನಿ. ನೈವೇದ್ಯ ಪೂರ್ತಕ್ಕೆ ಮಾಡೀನಿ. ನೈವೇದ್ಯ ಕಾಯಿನೂ ಆಗೈತಿ, ತೋರಿಸ್ತೇನೆ ನೋಡಿರಿ. ನೋಡಿರಿ ನೋಡಿರಿ, ನೈವೇದ್ಯನೂ ಆಗೈತಿ, ನೈವೇದ್ಯ ಕಾಯಿ ಅದೆಲ್ಲ ಆಗೈತಿ. ಇವಾಗ ಸ್ವಲ್ಪ ಹೊತ್ತು ಕುಂದಿರ್ತೇನೆ ರೀ, ಯಾಕಂದ್ರೆ ಕಾಲು ತಟ ತಟ ಅನ್ನಕತ್ಬಿಟ್ಟಾವ. ಅದ್ರಾಗ ಆ್ಯಸ್ ಯೂಸ್ವಲ್ ನಿಮ್ಗೆ ಗೊತ್ತೇ ಇದ್ದದ್ದೇ ಐತಿ, ಚಂತನ ಕುಂತಲ್ಲೇ ಕುಂದ್ರಕ್ಕನ ಆಗಂಗಿಲ್ಲ ನನಗೆ. ಯಾಕಂದ್ರೆ ಕಾಲೊಂದು ಹ್ಯಾಂಡಿಕ್ಯಾಪ್ಟ್ ಐತಿ, ಒಂದು ಕಾಲು ಮಾತ್ರ ಕರೆಕ್ಟ್ ಐತಿ, ಒಂದು ಕಾಲು ಸರಿ ಇಲ್ಲ. ಹಿಂಗಾಗಿ ಆ ಸರಿ ಇಲ್ಲದೆ ಇರೋ ಕಾಲು ಏನೈತಿ ತಟ ತಟ ಅನ್ನಕತ್ತ ಒಂದೇ ಜಾಗದಾಗ ಕುಂತ್ರ ಮಾಡಿದ್ರೆ. ಹಿಂಗಾಗಿ ಸ್ವಲ್ಪ ಎದ್ದು ತಿರ್ಗಾಡ್ತಿರ್ಬೇಕು. ಹಿಂಗಾಗಿ ಎಲ್ಲ ಅಷ್ಟು ಕೆಲಸ ಮಾಡೀನಿ ರೀ. ಇವಾಗ ಏನಪ್ಪ ಅಂತಂದ್ರೆ ಸ್ವಲ್ಪ ಹೊತ್ತು ಕುಂದಿರ್ತೀನಿ ರೀ. ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ನೋಡಿರಿ, ಹಪ್ಪಳ ತಿನ್ನಕತ್ತ ಮಗ. ಮಗ ರಾಮ, ಓಯ್ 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 ಓಯ್, ತೋರ್ಸಪ್ಪ ಸ್ವಲ್ಪ, ತೋರ್ಸ್ ತೋರ್ಸ್ ತೋರ್ಸ್, ಏನು ತಿನ್ನಕತ್ತಿ?
ಹಪ್ಪಳ.
ಕುರುಡಗಿ ಕುರುಡಗಿ ಕುರುಡಗಿ. ಓಕೆ, ಹಪ್ಪಳ ಕುರುಡಗಿ ಚಿಪ್ಸು ಎಲ್ಲ ಕರ್ದಿಟ್ಟಿನಿ. ಎಷ್ಟು ಅಮಾಸಿ ಹಬ್ಬ ಹುಣ್ಣಿಮೆ ಬಂದ್ರೆ ನಮ್ಮ ಕಡೆ ಏನು ಹೇಳ್ತಾರೆ ಗೊತ್ತೇನ್ರಿ, ಆಯ್ತಾರ ಅಮಾಸಿ ಬಂದಾಗ ಹೋಳಿಗೆ ಮಾಡ್ಬೇಕು, ಅಂದ್ರೆ ಬ್ಯಾಳಿಗೆ ಹಾಕಬೇಕು, ಹೋಳಿಗೆ ಮಾಡಬೇಕು ಅನ್ನೋದೊಂದು ಪದ್ಧತಿ ಐತಿ. ಹಿಂಗಾಗಿ ಯಪ್ಪ ಬ್ಯಾಳಿಗೆ ಹಾಕೀನಿ ರೀ. ಬ್ಯಾಳಿಗೆ ಹಾಕಿಬಿಟ್ಟು ಹೋಳಿಗೆ ಮಾಡಬೇಕಲ್ಲ, ಎಲ್ಲ ಅಷ್ಟು ಮಾಡ್ಕೊಂಡು ಸ್ವಲ್ಪ ಹೊತ್ತು ಕುಂದಿರ್ತೀನಿ ರೀ. ಕಾಲು ತಟ ತಟ ಅನ್ನಕತ್ತಾವ, ಅಷ್ಟು ಎಲ್ಲ ಮಾಡ್ಬೇಕಲ್ರಿ. ಯಪ್ಪ ಜನ್ಮ ನೋಡ್ರಿ. ಅಭಿ ಬಂದನ್ರಿ, ನಿಮ್ಗೆ ಹೇಳಿಲ್ಲ ಅಲ್ಲ, ಅಭಿ ಬಂದನ್ರಿ. ಮಕ್ಕೊಂಡ ನೈಟ್ ಜರ್ನಿ ಮಾಡ್ಕೊಂಬಂದನ, ಮೈಸೂರಿಂದ ಬಂದನಲ್ಲ, ನೈಟ್ ಜರ್ನಿ ಮಾಡ್ಕೊಂಬಂದನ, ಮಕ್ಕೊಂಬಿಟ್ಟ ನೋಡ್ರಿ.
ಹೀಗಾಗಿ ಆಮೇಲೆ ಅವ್ನು ಎದ್ದ ಬಳಿಕ ಮಾತಾಡಿಸ್ತೀನಿ ಅವನ ಕಡೆಯಿಂದ. ಸ್ವಲ್ಪ ಹೊತ್ತು ಕುಂತು, ಇವಾಗೇನು ಯಾರು ಊಟ ಮಾಡೋರಿಲ್ಲ, 1 ಗಂಟೆ ಆಗೈತಿ ಈಗ. ಇನ್ನೊಂದು ಅರ್ಧ ತಾಸು ಬಿಟ್ಟು ಹಂಚಿಡ್ತೀನಿ, ಬಿಸಿ ಬಿಸಿ ಹೋಳ್ಗೆ ಮಾಡಿಕೊಡ್ತೀನಿ, ಊಟ ಮಾಡ್ತಾರೆ. ತಲೆ ಒಂದು ಸಣ್ಣ ನೋಸಕತ್ಬಿಟ್ಟೈತಿ. ಬ್ಯಾಸ್ರ ರೀ ಜನ್ಮ ತಾಳಿ ಒಡ್ಲಿ. ಆದ್ರೆ ನಿನ್ನೆ ಸಿಕ್ಕಾಪಟ್ಟೆ ಬಟ್ಟೆ ಇದು ಬಟ್ಟೆ ತೊಳೆದ್ನಲ್ಲ, ಈ ಕೈ ಕೀಲ ಒಂದು ಚರಿ ನೀರು ಎತ್ತಕ್ಕೂ ಬರಲ್ತ್ರಿ, ಅಷ್ಟು ಬ್ಯಾನೆ ಅಂದ್ರೆ ಬ್ಯಾನೆ ಆಕತ್ಬಿಟ್ಟೈತಿ. ಹಿಂಗೆ ಈ ಕೀಲನ ಹೋಗಿಬಿಟ್ಟೈತಿ. ಇದು ಕೀಲಂದ್ರೆ ಇಲ್ಲಿ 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 ಇದು ಕಾಣುತ್ತಲ್ರಿ, ಇದು ಈ ಜಾಗ ಒಂದು ಚರಿ ನೀರನ್ನ ಎತ್ತಕ್ಕಾಗಲ್ಲ ರೀ. ಒಂದೊಂದು ಟೈಮ್ನಾಗ ಕಸ ಹುಡ್ಕಕ್ಕೆ ಬಾರಿಗೆ ವಜ್ಜಾಗಿರ್ತೈತೆ ರೀ, ಆ ಥರ ತ್ರಾಸಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಜೀವನ ಸಾಗ್ತಾ ಇರ್ಬೇಕು ಮುಂದೆ, ಏನು ಮಾಡ್ತೀರ. ಓಕೆ, ಒಂದು ಅರ್ಧ ತಾಸು ಕುಂದಿರ್ತೀನಿ, ಸ್ವಲ್ಪ ಹೊತ್ತು ಕುಂತು. ಆಮೇಲೆ ಮೊನ್ನೆ ಅವ್ವ ಏನಂದ್ಲು ಗೊತ್ತೇನ್ರಿ, ಬಣ್ಣ ಕಪ್ಪಾಗೈತೆ ಅಂತ ನಂದು ಹೇಳಕತ್ತಾಳ ಅವ್ವ. ಯಾಕವ್ವ ಬಣ್ಣ ಕಪ್ಪಾಗೈತಿ, ಆಮೇಲೆ ಕಣ್ಣನ್ನು ಭಾಳ ಒಳ್ಯಾಕೆ ಹೋಗ್ಬಿಟ್ಟವ, ಏನು ಯೋಚನೆ ಮಾಡ್ತಿದಿ ಅಂತಂದ್ರು. ಏನು ಯೋಚನೆ ಮಾಡಕ್ಕೆ ಏನೈತಿ, ಎಲ್ಲ ಚಂದ ಐತಿ, ಏನಿಲ್ಲ ಬೇ, ಎಲ್ಲ ಚಂದಾಗ ಅದೀನಿ, ಆರಾಮದೀನಿ. ಇಲ್ಲವ್ವ ನಿನ್ನ ಬಣ್ಣ ಕಪ್ಪಾಗೈತಿ ಆಯ್ತಾ, ಕಣ್ಣನ್ನು ಒಳ್ಯಾಕೆ ಹೋಗ್ಬಿಟ್ಟವ ನೋಡು ಅಂತೆ ಅವು ಹಳಾಳೆ ಮಾಡಕತ್ಬಿಟ್ಟಿದ್ಲು. ನಿಮ್ಗೇನಾದ್ರೂ ಹಂಗೆ ಅನ್ಸುತ್ತಾ ಸ್ನೇಹಿತರೆ? ಆದ್ರೆ ಇವೆಲ್ಲ ಬ್ಲ್ಯಾಕ್ ಸರ್ಕಲ್ಸ್ ಬಂದವು ಇಲ್ಲಿ, ಇಲ್ಲ ಅನ್ನಲ್ಲ, ಇಲ್ಲೆಲ್ಲ ಸ್ವಲ್ಪ ತಗ್ಗಾಗ್ಯಾವು. ಏನು ಮಾಡ್ತೀರಾ, ಒಂದೊಂದು ಟೈಮ್ನಾಗ ನಿದ್ದೆನೇ ಬರಲ್ಲ, ಒಟ್ಟು ನಿದ್ದೆ ಆಗಲ್ಲ. ರಾತ್ರಿ ಟೈಮ್ ನಿದ್ದೆ ಆಗದೆ ಇರೋದು ಮಟ್ಟಿಗೆ ಈ ಥರ ಆಗ್ಯಾವ ಅಂತ ನನ್ನ ಅನಿಸಿಕೆ. ನಿಮಗೆ ಹೆಂಗೆ ಅನ್ಸುತ್ತೆ, ನೀವು ಏನು ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಇದು ಈ ಥರ ಯಾಕೆ ಕಣ್ಣು ಒಳಗೆ ಹೋಗ್ಯಾವ, ತಗ್ಗು ಬಿದ್ದಾವ ಅನ್ನೋದನ್ನು. ಬಣ್ಣ ಸ್ವಲ್ಪ ಕಪ್ಪಾಗೈತೆ ಅಂತ ಹೇಳಕತ್ತಿದ್ಲು, ಬಣ್ಣ ಕಪ್ಪಾಗೈತಿವ, ಭಾಳ ಇದಾಗೈತೆ ನೋಡು ಅಂತ ಏಕೆ ಅನ್ನಕತ್ತಿದ್ಲು. ಆದ್ರೆ ಸೊರಗಿಲ್ಲ, ಎಷ್ಟಿದ್ದಕ್ಕೆ ಅಷ್ಟೇ ಅದೀನಿ ನಾನು, ಸೊರಗಿಲ್ಲ. ಆದ್ರೆ ಬಣ್ಣ ಕಪ್ಪಾಗೈತಿ, ಕಣ್ಣು ಒಳಗೆ ಹೋಗ್ಯಾವ ಅಂತ ಅನ್ನಕತ್ತಿದ್ಲು ಅವ್ವ. ನಿಮ್ಗೆ ಹಂಗೆ ಅನ್ಸುತ್ತಾ ಹೇಳ್ರಿ. ಓಕೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಒಂದು ಅರ್ಧ ಗಂಟೆ ಬಿಟ್ಟು ಹೋಳ್ಗೆ ಮಾಡ್ತೀನಿ. ಕಾಲು ಕುಂದ್ರಗೊಡಲು ಎಸದ ಹಂಗೆ ಆಕತ್ತವ. ಬೆಳಿಗ್ಗೆ ಎದ್ದು ಎಲ್ಲ ಕಸ ಹುಡುಕೊಂಡು, ಇನ್ನು ಮಕ್ಳು ಹೆಲ್ಪ್ ಮಾಡ್ತಾರೆ. ಅಮಾಸೆ ಪಿಮಾಸೆ ಬಂದಾಗ ನೆಲ ಒರೆಸ್ಕೊಡೋದು ಅದು ಎಲ್ಲ ಮಾಡ್ತಾರೆ. ಪೂಜೆ ಪುನಸ್ಕಾರ ದೇವ್ ಓಡ್ಯಾಡಿ ದೇವ್ರಿಗೆ ಹೋಗಿ ನೈವೇದ್ಯ ಕಾಯಿ ಮಾಡ್ಕೊಂಬರ್ತಾರೆ ರೀ. ಅದು ಒಂದು ನನಗೆ ಹಗುರೈತಿ, ಕಾಯಿ ಹೊಡ್ಕೊಂಬರ್ತಾರೆ. ಅವ್ರಿಗೇನಿಲ್ಲ, ನಾನು ಬೆಳಗ್ಗೆ ಇಷ್ಟು ಅವ್ರಿಗೆ ಹೊಟ್ಟೆ ತುಂಬ ಟಿಫಿನ್ ಒಂದು ಮಾಡಿಕೊಟ್ಬಿಟ್ರೆ 1-2ರ ತನಕ ಸೇರಿ ಹೋಯ್ತು. ನನ್ನ ಕೆಲಸನ ಸಾವ್ಕಾಸ ಯಾವಾಗಾದ್ರೂ ಮಾಡ್ಕೊಬೋದು. 2 ಗಂಟೆಗೆ, 2 ಗಂಟೆ ಮೇಲೆ ಊಟಕ್ಕೆ ರೆಡಿ ಆಗ್ತಾರೆ. ಹಿಂಗೆ ಬೆಳಗ್ಗೆ ಮಂಡಳ ಒಗ್ಗರಣೆ ಮಾಡ್ತೇನೆ ರೀ. ಟಿಫಿನು ಆಗೈತಿ, ತಿಂದಾರ. ಇವಾಗೇನು ಜಪ್ ಅನ್ನಂಗಿಲ್ಲ.
ಹಂಗಾರಿ ನಾನು ಮಾಡಿ ಪಟ ಪಟ ಪಟನೂ ಆಗೋದಿಲ್ಲ. ಮೊದಲೆಲ್ಲ ಸಿಕ್ಕಾಪಟ್ಟೆ ಮಾಡೀನಿ, ಆದ್ರೆ ಇವಾಗ ನೀಗ್ತಾ ಇಲ್ಲ ಅಷ್ಟೊಂದು. ಸ್ವಲ್ಪ ಲೇಟ್ ಆಗುತ್ತೆ ಮಾಡಿ. ಅಷ್ಟು ನಮ್ಮವ್ವ ನೋಡ್ರಿ ಒಟ್ಟು ಮಾಡಿ ಒಮ್ಮೆ ಕುಂತು ಬಿಡ್ತಾಳೆ, ಆ ಥರ ನಮ್ಗೆ ಆಗಂಗಿಲ್ಲ. ಬೆಳಗ್ಗೆ ಏನಿಲ್ಲ ಅಂದ್ರೆ ಅವ್ರಿಗೆ ಸ್ವಲ್ಪ ಹೊಟ್ಟೆ ತುಂಬ ನಾಷ್ಟ ಹಾಕಿಬಿಡ್ತೀನಿ. ಹಾಕಿದ್ದೆ ಅಂತಂದ್ರೆ ನಾವು ಅಡುಗೆ 2 ಗಂಟೆ ತನಕ ನಮ್ಮ ಕೈ ಯಾವಾಗಾದರೂ ಮಾಡ್ಕೋಬೋದು. ಸುಮ್ಮನೆ ಅಲ್ಲಲ್ರಿ, ಒಬ್ಬರೇ ಎಲ್ಲ ಅಷ್ಟು ಮಾಡ್ಬೇಕಲ್ಲ. ಅದ್ರಾಗ ಹೋಳ್ಗೆ ಮಾಡೋದಂದ್ರೆ ಸುಮ್ಮನೆ ಐತ್ಯಾ? ಒಂದಿನ ಚಂತನೆ ಹಿಡಿತೈತಿ ಅದು ಕೆಲಸ. ಈಗ ಅಷ್ಟೆಲ್ಲ ಮಾಡ್ಕೊಂಡು ಏನು ಹೋಳ್ಗೆ ಒಂದು ಮಾಡೋದೈತಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೇಳ್ತೀನಿ ಸ್ನೇಹಿತರೆ. ಅಂದ್ರೆ ಸ್ವಲ್ಪ ಕಾಲು ಹಗುರ ಆತಾವ, ಸ್ವಲ್ಪ ಕಾಲು ತಟ ತಟ ಅನ್ನಕತ್ಬಿಟ್ಟವ. ಅದ್ರಾಗ ಸ್ವಲ್ಪ ಫ್ಯಾಟ್ ಅದೀನಿ ನಾನು, ಹೀಗಾಗಿ ಎಲ್ಲ ಕಾಲ ಒಂದು ಕಾಲಿನ ಮೇಲೆ ಇದು ಎಲ್ಲ ಭಾರ, ಬಾಡಿದೆಲ್ಲ ಭಾರ ಒಂದೇ ಕಾಲ ಮೇಲೆ ಬೀಳ್ತೈತಿ ನನಗೆ. ಒಂದೇ ಕಾಲ ಮೇಲೆ ಭಾರ ಬೀಳೋದ್ರಿಂದ ಏನು ಮಾಡುತ್ತೆ, ಕಾಲು ಒಂಥರ ಚುಮ್ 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 ಅಂತಿರ್ತೈತಿ. ಜಾಸ್ತಿ ಹೊತ್ತು ಮಡ್ಚ್ಕೊಂಡು ಕುಂತಲ್ಲೇ ಕುಂತ್ರೆ ಆಮೇಲೆ ಏನದು. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ. ಮಕ್ಕಳೆಲ್ಲ ಊಟ ಮಾಡ್ಬೇಕಾದ್ರೆ ಸಿಗ್ತೀನಿ. ಓಕೆ ಸ್ನೇಹಿತರೆ, ಹೋಳಿಗೆ ರೆಡಿ ಆದವು, ಹೋಳಿಗೆ ಆಯಿತು, ಊಟ ಮಾಡೋದನ್ನ ಆಯಿತು. ಊಟ ಕುಂತಾಗ ವಿಡಿಯೋ ತೊಗೋಬೇಕಂದೆ, ಸಾರಿ ವಿಡಿಯೋ ತೊಗೊಳೋದಾಗಲಿಲ್ಲ. ಹೀಗಾಗಿ ಮೊದ್ಲು ಅವ್ರಿಗೆಲ್ಲ ಹಾಕಿಕೊಟ್ಟೆ. ಮೊದಲೆಲ್ಲ ಅವ್ರಿಗೆ ಹಾಕಿಕೊಟ್ಟು ಊಟ ಮಾಡಿಸಿ ಆಮೇಲೆ ಕೆಲಸ ಮಾಡ್ತಾ ಕುಂತೆ. ಹೀಗಾಗಿ ವಿಡಿಯೋ ತೊಗೊಳೋದಾಗಲಿಲ್ಲ, ಸಾರಿ ಸ್ನೇಹಿತರೆ. ಹಾಯ್,
ಹಾಯ್, ಚೆನ್ನಾಗಿದ್ದೀವಿ.
ಹೆಂಗಿದೆಯಾ? ಹ್ಞೂ ಹೇಳಿ, ನೀವೆಲ್ಲ ಹೆಂಗದ್ರಿ ಅಂತ ಕೇಳೋರಿಗೆ.
ನೀವು ಹೇಗಿದ್ದೀರಾ? ನೀವು ಹೆಂಗಿದ್ದೀರಿ? ಚೆನ್ನಾಗಿದ್ದೀರೇನ್ರಿ?
ಹ್ಞೂ ನೋಡಿರಿ, ಕೂದಲ ನೋಡ್ರಿ ಎಷ್ಟಕ್ಕೊಂದು ಬಂದವ, ಕಟಿಂಗ್ ಮಾಡಿಸ್ಬೇಕು.
ನಾವು ಕೂಡ ಚೆನ್ನಾಗಿದ್ದೀವಿ.
ಬೆಳಗ್ಗೆ ಬಂದ ನೋಡ್ರಿ,
ಬಂದು
ಹೆಂಗಾಗ್ಯಾನ? ತೆಳ್ಳಗಾಗ್ಯಾನಿಲ್ಲ, ಸ್ವಲ್ಪ ತೆಳ್ಳಗಾಗ್ಯಾನ. ಇಳ್ದಾನ ಈ ಸತಿ ಇಳ್ದಾನ ಸ್ವಲ್ಪ. ಆ ಸತಿ ಸ್ವಲ್ಪ ಬೇಷಾಗಿದೆ, ಈ ಸತಿ ಇಳ್ದಾನ. ಇಳೆಯೋದು ದಪ್ಪಾಗೋದು ತೆಳ್ಳಗಾಗೋದು ಕಾಮನ್ ಇದ್ದದ್ದೇ, ಆದ್ರೆ ಅವ್ರ ಅಭ್ಯಾಸದ ಕಡೆ ಮೇನ್ ಒಲವು ಕೊಡಬೇಕಾದದ್ದು. ಈ ಅಂತ ಯಾವಾಗ ನೀನು ಯಾವಾಗ ಬಿಟ್ಟು?
ನಿನ್ನೆ 1 ಗಂಟೆಗೆ ಬಿಟ್ಟಿದ್ದೀನಿ.
ಹ್ಞೂ
ಇವತ್ತು ಬಂದು 3 ಗಂಟೆಗೆ ಕೇಳ್ಕೊಂಡಿದ್ದೀನಿ.
ಹ್ಞೂ ಬೆಳಗ್ಗೆ ಎಲ್ಲಿ ಇಳ್ಕೊಂಡೆ 3 ಗಂಟೆಗೆ?
ಹ್ಞೂ. ಯಾದಗಿರಿಗೆ ಇಳ್ಕೊಂಡು.
ಯಾದಗಿರಿಯಿಂದ?
ಶಾಪುರಕ್ಕೆ 4 ಗಂಟೆಗೆ ಬಂದಿದ್ದೀನಿ.
ಹ್ಞೂ ಶಾಪುರದಿಂದ
ಈ ಕಡೆ ಬಂದವನು.
ಎಲ್ಲಿ ಬಂದು?
ಚಾಮನಾಕ.
ಹ್ಞೂ ಚಾಮರಾಜದಿಂದ?
ಈ ಕಕ್ಷಿಗೆರಿಗೆ.
ಹ್ಞೂ ಒಬ್ಬನೇ ಬಂದ ನೋಡ್ರಿ ಈ ಸರಿ ಟ್ರೈನಿಗೆ ಬಂದಾನ. ಫಸ್ಟ್ ಜರ್ನಿ ಅಲ್ಲ ಟ್ರೈನಿಂದು, ಫಸ್ಟ್ ಜರ್ನಿ ಒಬ್ಬನೇ ಬಂದಾನ ನೋಡ್ರಿ.
ಹ್ಞೂ.
ಊಟ ಆಯ್ತಾ?
ಹ್ಞೂ, ಆಯಿತು.
ಹ್ಞೂ ಅಭ್ಯಾಸ ಹೋಮ್ವರ್ಕ್ ಕೊಟ್ರೆ ಮಾಡ್ಬೇಕಾ ಇಲ್ಲ?
ಹ್ಞೂ. ಹ್ಞೂ.
ನಾಳೆಯಿಂದ ಸ್ಟಾರ್ಟ್ ಮಾಡು.
ಹ್ಞೂ.
ಹ್ಞೂ ನೋಡಿ ಸೊಳ್ಳೆಗಳು ನೋಡಿ, ಮಳೆ ಬರಕತ್ತೈತಿ, ಸಣ್ಣಗೆ ಹನಿ ಉದ್ರಕತ್ತೈತಿ, ಸಣ್ಣಗೆ ಹುಳಗಳು ಬರಕತ್ತವ ನೋಡು.
ಹ್ಞೂ.
ಕಟ್ಟಿಂಗ್ ಮಾಡಿಸ್ಕೊ, Cutting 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 cutting.
ಹ್ಞೂ.
ನಾಳೆಗೆ ಬೇಡ, ಇವತ್ತು ಅಮಾವಾಸ್ಯೆ ಆಗೈತಿ, ನಾಳೆಗೆ ಬೇಡ.
ಹ್ಞೂ.
ಏನು ಬುಧವಾರ ದಿನ ಮಾಡಿಸ್ಕೊ. ಓಕೆ ಸ್ನೇಹಿತರೆ, ಕುಂತೀವಿ ಹೊರಗಡೆ. ಈಗ ಊಟ ಮಾಡಿ ಬಿಸಿ ಬಿಸಿ ಹೋಳ್ಗೆ ಮಾಡಿಕೊಟ್ಟೆ ಮಕ್ಕಳಿಗೆ. ಅಮಾವಾಸ್ಯೆ ಅಲ್ವಾ, ಬಿಸಿ ಬಿಸಿ ಹೋಳ್ಗೆ ಮಾಡಿಕೊಟ್ಟೆ. ಊಟ ಮಾಡಿದರು. ಊಟ ಮಾಡಿ ಒಳಗಂದು ಒಂದು ಸಣ್ಣ ಕುದಿ ಅಂದ್ರೆ ಕುದಿ ಆಕತೈತಿ, ದಗ ದಗ ಅನ್ನಕತ್ತೈತಿ. ಬಂದು ಹೊರಗೆ ಕುಂತೇವು. ಹುಳ ಭಾಳವಲೇಪ್ಪ, ಈ ಕಡೆ ಬಾ, ಈ ಕಡೆ ಬಾ. ಅವು ಸಣ್ಣಗ ನೋಡ್ರಿ, ಕಾಣ್ತಾವ ಇಲ್ಲ?
ಕಾಣಲ್ಲ.
ಕಾಣಲ್ಲ, ಲೈಟಿಗೆ ಕಾಣಲ್ಲ. ಸಣ್ಣಗೆ ಹುಳ ಬರಕತ್ತಾವು. ಹಾಂ, ಕಾತಾವ ನೋಡ್ರಿ, ಪೂರ್ತಿ ಸಣ್ಣ ಆ ಥರ ನೋಡ್ರಿ ಹುಳ ಅದಾವ. ಆ ಥರ ಹುಳ ಆಡಕತ್ಬಿಟ್ಟವ. ಓಕೆ ಸ್ನೇಹಿತರೆ, ಈ ಥರ ಐತಿ.